ಪ್ರತಿಷ್ಠಿತ ಪೋರ್ಬ್ ನಿಯತಕಾಲಿಕೆಯಲ್ಲಿ Mangalore ಮೂಲದ ಉದ್ಯಮಿ, ಪನಾಮಾ ಕಾರ್ಪೊರೇಷನ್ನ ಸಿಇಒ ವಿವೇಕ್ ರಾಜ್ ಪೂಜಾರಿ ಅವರ ವ್ಯವಹಾರದ ಸಾಧನೆಯ ಬಗ್ಗೆ ಲೇಖನವೊಂದು ಪ್ರಕಟವಾಗಿದೆ. ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಿದ ವ್ಯಕ್ತಿಗಳ ಕುರಿತಾಗಿ ಫೋರ್ಬ್ಸ್ ಪತ್ರಿಕೆಯಲ್ಲಿ ಪ್ರಕಟಿಸಲಾಗುತ್ತದೆ. ವ್ಯವಹಾರ ಉದ್ಯಮ ಕ್ಷೇತ್ರದ ಸಾಧಕರನ್ನು ಪರಿಚಯಿಸುವ ಜೊತೆಗೆ ಫೋರ್ಬ್ಸ್ ಪತ್ರಿಕೆ ಪ್ರಪಂಚದ ಶ್ರೀಮಂತರ ಪಟ್ಟಿಯನ್ನು ತಯಾರಿಸುತ್ತದೆ. ಇದೀಗ ಇಂತಹ ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಯಶಸ್ವಿ ಉದ್ಯಮಿ Mangalore ಮೂಲದ ವಿವೇಕ್ ರಾಜ್ ಪೂಜಾರಿ ಅವರ ಬಗ್ಗೆ ಪ್ರಕಟವಾಗಿದ್ದು, ವಿವೇಕ್ ರಾಜ್ ಅವರ ವ್ಯವಹಾರ ಕ್ಷೇತ್ರ ಸಾಧನೆಗೆ ಇದು ಕನ್ನಡಿಯಾಗಿದೆ. ಪತ್ರಿಕೆಯಲ್ಲಿ ವಿವೇಕ್ ರಾಜ್ ಅವರು ಹೈಡ್ರೋಫೋನಿಕ್ ಸ್ಯಾಫ್ರನ್ ಕೃಷಿಯನ್ನು ಉತ್ತಮ ಗುಣಮಟ್ಟದಲ್ಲಿ ಬೆಳೆಸುವ ಬಗ್ಗೆ, ಈ ಕ್ಷೇತ್ರದ ಸಾಧನೆಗಾಗಿ ಯಂಗೆಸ್ಟ್ ಸಿಇಒ ಸೇರಿದಂತೆ ಪಡೆದಿರುವಂತಹ ಅನೇಕ ಪುರಸ್ಕಾರಗಳು, ಉದ್ಯಮದಿಂದಾಗಿ ದೇಶ ವಿದೇಶದ ನಾನಾ ಸರ್ಕಾರಗಳ ಜೊತೆ ಒಪ್ಪಂದಗಳು, ರೈತರ ಜೀವನ ಪದ್ಧತಿ ಸುಧಾರಿಸುವುದು, ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆ, ಉದ್ಯೋಗ ಸೃಷ್ಟಿಯ ಕನಸು, ಹೀಗೆ ಹಲವು ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಈ ಲೇಖನವನ್ನು ಪ್ರಕಟಿಸಲಾಗಿದೆ.